BBMPNEWS 9ಗೆ ಸ್ವಾಗತ.
ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS9 Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ಪಕ್ಷದಲ್ಲಿ ನಾನು ಏನ್ ಬೇಕಾದ್ರೂ ಮಾತಾಡ್ತೀನಿ, ಪಕ್ಷದ ನಾಲ್ಕು ಗೋಡೆ ಒಳಗಡೆ.
ನಮ್ಮ ಕಾರ್ಯಕರ್ತರಿಗೆ ಏನ್ ಮೆಸೇಜ್?
ಅದನ್ನ ನಿಮಗೆ ನಾನು ಹೇಳಿದೆನಾ? ನೀವು ಕೇಳಿ, ನಾನು ಏನ್ ಹೇಳ್ತೀನಿ ಅಂದ್ರೆ ಉತ್ತರ ಕೊಡ್ತೀನಿ. ಆಗ ಅದು ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳು ಏನ್ ಮಾಡ್ತಾರೆ ಅದು ತೀರ್ಮಾನ ಪ್ರಕಾರ ಇರ್ತದೆ.
ಅಲ್ಲಿ ಬಂದು ಜಿಲ್ಲಾ ಪಂಚಾಯತ್.
ಯಾವ ಸಾಕ್ಷ್ಯ ಆಧಾರದ ಮೇಲೆ ನೀವು ಹೇಳ್ತೀರಾ? ನೀವು ದಯವಿಟ್ಟು ಕೇಳಬೇಕು ಅಂತ.
ಸರ್, ಈ ಮೈತ್ರಿ ಸರ್ಕಾರ ಇದ್ದಾಗೂ ಅವರೇ ಅಲ್ವಾ ಸರ್ ನೆಕ್ಸ್ಟ್ ಸರ್ಕಾರ ರಚನೆ ಮಾಡಿದ್ದು ಅಂತ?
ನೋಡಿ, ಮೈತ್ರಿ ಸರ್ಕಾರ ಇದ್ದಾಗ
ನೆಕ್ಸ್ಟ್ ಅವರೇ ಸರ್ಕಾರ ರಚನೆ ಮಾಡಿದ್ರಲ್ಲ ಸರ್, ಸರ್ಕಾರ ಬೀಳುತ್ತೆ ಬೀಳುತ್ತೆ ಅಂದ್ಬಿಟ್ಟು.
ಯಾರು ಅದು ಜನ ಆದೇಶ ತಗೊಂಡು ಮಾಡಿದಾರಾ?
ಅದು ಅಲ್ಪಮತದ ಸರ್ಕಾರ.
ಜನ ಆದೇಶ ತಗೊಂಡು ಸರ್ಕಾರ ಮಾಡಿದಾರಾ? ಅವ್ರು ಏನ್ ಮಾಡಿದಾರೆ? ಮೊದಲು ಒಂದು ಆಪರೇಷನ್ ಕಮಲ, ಇನ್ನೊಂದು ಇದು ಮಾಡಿ ನಮ್ಮ ಶಾಸಕರು ರಾಜೀನಾಮೆ ಕೊಡಿಸಿ ಮತ್ತೆ ಮಾಡಿತಾನೆ ಮಾಡಿದ್ದು. ನಾವು ಆ ಥರ ಇಲ್ಲ, ನಾವು ಜನ ಆದೇಶ ಪಡೆದ್ಬಿಟ್ಟು ಸರ್ಕಾರ ಬಂದಿದ್ವಿ.
ಸರ್, ಈಗ ಕೆಲವು ಶಾಸಕರಿಗೆ ಆಫರ್ ಬರ್ತಾ ಇದೆ ಅಂತ ಸರ್.
ಈ 5 ವರ್ಷ ಅಲ್ಲ, ಇನ್ನೂ 10 ವರ್ಷಗಳ ಕಾಲನೂ ನಾವೇ ಇರ್ತೀವಿ.
ಸರ್, ಕೆಲವು ಶಾಸಕರಿಗೆ ಅಲ್ಲಿ ಆ ತರ ಇದ್ ಮಾಡಿದ್ದಾರೆ ಅಂತ
ಸಿದ್ಧಾರ್ಥ ವಿಹಾರ ಅಂತ ಹೇಳಿ. ಸೊ
ನೋಡಿ, ಯಾವುದೇ ಧಾರ್ಮಿಕ ಕ್ಷೇತ್ರಕ್ಕಾದ್ರೆ ಸ್ಕಿಲ್ ಟ್ರೈನಿಂಗ್ ಕೊಟ್ಬಿಟ್ಟು ನಿರುದ್ಯೋಗಿಗಳಿಗೆ ಟ್ರೈನಿಂಗ್ ಕೊಡಬಾರ್ದಂದಿಲ್ಲ ಇದೆಯಾ?
Medical college, engineering college JSS ಇಂದ ನಡೆಸ್ತಾ ಇರೋದು
ಎಲ್ಲ ಕೊಟ್ಟಿದಾರಲ್ಲ ಧಾರ್ಮಿಕ
ಸರ್.
ಕೇಳಿ,
ಧಾರ್ಮಿಕ ಕ್ಷೇತ್ರ ಇಲ್ವಾ?
ಅವರು ಇದು
ಅವ್ರು ಯಾವ ಉದ್ದೇಶಕ್ಕಾಗಿ ತಗೊಂಡಿದ್ದಾರೆ ಸ್ಕಿಲ್ ಟ್ರೈನಿಂಗ್? ಇವತ್ತು ನಿರುದ್ಯೋಗ ಜಾಸ್ತಿ ಬರ್ತಾ ಇದೆ, ಕಾಲೇಜು ಈ ಬೇರೆ ಬೇರೆ ಅವರಿಗೆ ಟ್ರೈನಿಂಗ್ ಇರುವುದಿಲ್ಲ, ಅಂದ್ರೆ ಉದ್ಯೋಗ ಸಿಕ್ಕುದಿಲ್ಲ. ಅದಕ್ಕೆ ಸ್ಕಿಲ್ ಟ್ರೈನಿಂಗ್ ಮಾಡ್ಲಿಕ್ಕೆ ನಾವು ಲ್ಯಾಂಡ್ ಕೊಟ್ಟರೆ ಅದು ತಪ್ಪೇನಿದೆ? ಏನು ತಪ್ಪು?
ಗೊತ್ತಿಲ್ಲ, ಗೊತ್ತಿಲ್ಲ ಸರ್, ಕ್ವಶನ್ ಗೊತ್ತಿಲ್ಲ,
ನೋಡಿ, ಇದೆಲ್ಲ ಈ ಬಡವರಿಗೋಸ್ಕರ ನಾವು ಮಾಡಿದಷ್ಟು, ಕಾಂಗ್ರೆಸ್ ಪಕ್ಷ ಮಾಡಿದಷ್ಟು ಯಾರು ಮಾಡಿದಾರೆ? ಇವರೇನು ಬಿಜೆಪಿ ಅವರು ಬಡವರಿಗೋಸ್ಕರ ಮಾಡಿದಾರ?
ಕೇಳ್ಬಿಡಿ.
ಇವತ್ತು 56,000 ಕೋಟಿ ರೂಪಾಯಿ ಆ ಪೈಪ್ ಇದನ್ನ ಗ್ಯಾರಂಟಿ ನಾವು ಕೊಡ್ತಾ ಇದ್ದೀವಲ್ಲ, ಅದು ಬಡವರಿಗೋಸ್ಕರ ಅಲ್ವಾ?
ಗ್ಯಾರಂಟಿ.
ಕೊಟ್ಟಾಗ ಅದನ್ನ ಮಾಡ್ಲಿಕ್ಕೆ ಆಗೋದಿಲ್ಲ, ಮಾಡೋದು ಇಲ್ಲ ಅಂತ ಹೇಳಿದವರು ಈಗ ಬಡವರ ಪರವಾಗಿ ಮಾಡ್ತಾರೆ. ಯಾರು ಏನು ಮಾಡಿದ್ದಾರೆ? 10 ವರ್ಷ ಆಯ್ತು ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಇದ್ರು, ಇಲ್ಲಿ 4 ವರ್ಷ ಇದ್ದರು. ಏನ್ ಬಡವರ ಪರವಾಗಿ ಏನ್ ಮಾಡಿದಾರೆ ಅಂತ ಹೇಳಿ ಸುಮ್ಮನೆ ಮಾತಾಡ್ತಾರಷ್ಟೇ.
ಅಂದ್ರೆ ಅದಕ್ಕೆ
ಅವ್ರು ಮಾಡಲಿ, ನಾವು ಬೇಡ ಅಂತ ಕೇಳಿಲ್ಲ. ಅವರು ಮಾಡ್ಬೇಕು, ನಾವು ಮಾಡ್ಬೇಕು, ಎಲ್ಲರೂ ಮಾಡ್ಬೇಕು. ಅವ್ರು ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ.
ಸರ್, ಪದೇ ಪದೇ
ಅಧಿಕಾರ
ನೋಡಿ, ಅದೆಲ್ಲ ಎಲ್ಲಿ ಯಾರು ಸಿಎಂ ಬದಲಾವಣೆ ಬೇಕಾಗಿದ್ದು? ಇಡೀ ಕಾಂಗ್ರೆಸ್ ನೋಡಿ, ಪರಮೇಶ್ವರ್ ಅವರು ಹೋಗ್ತಾರೆ, ಕೆಜೆ ಜಾರ್ಜ್ ಡೆಲ್ಲಿಗೆ ಹೋಗ್ತಾರೆ, ಬೇರೆ ಎಲ್ಲರೂ ಹೋಗ್ತಾರೆ, ಶಿವಕುಮಾರ್ ಡೆಲ್ಲಿ ಹೋಗ್ತಾರೆ.
ಪರಮೇಶ್ವರ್ ಅವರು ಡೆಲ್ಲಿಗೆ ಹೋಗಿದ್ರು.
ಡೆಲ್ಲಿ ಹೋಗಿ ಬಂದ ಮೇಲೆ ಪರಮೇಶ್ವರ್ ಅವರು ಹೇಳಿದ್ರ ನಾ ಡೆಲ್ಲಿ ಹೋಗಿದ್ದು ಸಿಎಂ ಬದಲಾವಣೆ ಮಾಡ್ಲಿಕ್ಕೆ ಅಂತ ಹೇಳಿದ್ರ?
ಇಲ್ಲ, ಆದ್ರ ಚರ್ಚೆ ನಡೀತಾ ಇದೆ.
ಈ ನೋಡಿ, ನಮಗೆ ಗೊತ್ತಿದೆ, ನಮ್ಮ ಕ್ಯಾಬಿನೆಟ್ ಅಲ್ಲಿ ಎಲ್ಲರೂ ಇದ್ದರು, ಎಲ್ಲರೂ ಸಂಪೂರ್ಣವಾಗಿ ನಾವು ಚೀಫ್ ಮಿನಿಸ್ಟರ್ಗೆ, ಅವರು ಇರಲಿಲ್ಲ, ಅವ್ರ ಆಬ್ಸೆನ್ಸ್ ಅಲ್ಲಿ ಹೇಳಿದ್ವಿ, ಸಂಪೂರ್ಣ ಇದ್ದಿದ್ದು.
ಇವರು ಬಿಜೆಪಿ ಅವರು
ಹೈಕಮಾಂಡ್ ಅವರು ಸಂಪೂರ್ಣವಾಗಿ ಚೀಫ್ ಮಿನಿಸ್ಟರ್ ಪರ ಆಗಿದ್ದಾರೆ, ಕಾಂಗ್ರೆಸ್ ಪಕ್ಷ ಇದ್ದಾರೆ, MLAಗಳಿದ್ದಾರೆ.
CLP ಕೂಡ ಮಾಡಿ ಡಿಸಿಷನ್ ತಗೊಂಡು
ನೀವು ಅದು ಏಕೆ ನಿಮಗೆ ತೊಂದರೆ ಏನಂತ ನಿಮಗೆ ನನಗೆ ಗೊತ್ತಾಗೋದಿಲ್ಲ. ಅವ್ರ ಬದಲಾವಣೆಗೆ ಹೋಗಿದ ಅವ್ರು ಹೇಳಿದಾರ?
ಸರ್, ಅವರು
ಸರ್, ನಮ್ದೇನಿಲ್ಲ.
ಮತ್ತೆ
CLP ಕೂಡ ಡಿಸಿಷನ್ ಆಗಿದೆ.
ಸರ್ ಬಿಜೆಪಿ ಅವ್ರು ಹೇಳ್ತಾರೆ ಸರ್, ಈಗ ದುಡ್ಡು ಬಿಟ್ಟು
ಆದ್ರೆ ಚರ್ಚೆಗಳು ಬರ್ತಾ ಇದೆ.
ನೋಡಿ, ಅಲ್ಲಿ ರಿವ್ಯೂ ಮೀಟಿಂಗ್ ಆದ್ಮೇಲೆ ಪ್ರೆಸ್ ಕಾನ್ಫರೆನ್ಸ್ ಮಾಡಿದಿರಲ್ಲ, ಮತ್ತೆ
ಹೊಲ್ಸ್ಕೊಂಡ್ ಸರ್ ಅಷ್ಟೇ ಸರ್, late ಆಗ್ಬಿಡುತ್ತೆ sir.
ಇದು political sir, state issue sir.
Bulletin
ರಾಜ್ಯಕ್ಕೆ ಸಂಬಂಧ ಸರ್, ಆಗ್ಲೇ ಹೇಳ್ತಾ ಇದ್ರಿ 4 ತಿಂಗಳಲ್ಲಿ ಕೇಂದ್ರ ಸರ್ಕಾರ ಬಿಡುತ್ತೆ.
ನೋಡಿ, ಅದು ನಿಮಗೆ ಹೇಳಿಲ್ಲಲ್ಲ, ನಾನು ನಿಮಗೆ ಹೇಳಿದೆನಾ?
ಅಲ್ಲಿ ಮಾತಾಡೋದು.
ಪಾರ್ಟಿ ವಿಚಾರದಲ್ಲಿ ನಾವು ಪಾರ್ಟಿಯವರೊಟ್ಟಿಗೆ ಮಾತಾಡ್ತೀವಿ, ಅದೇನು ಅಫಿಷಿಯಲ್ ಆಗಿ ಅಲ್ಲ. ನಾನು ಅದಕ್ಕೆ ಹೇಳಲಿಕ್ಕೆ ಆಗ್ತದೆ? ಕೇಂದ್ರ ಸರ್ಕಾರ ಎಲೆಕ್ಟೆಡ್ ಗೌರ್ಮೆಂಟ್ ನಾನು ಹೇಳಲಿಕ್ಕೆ ಆಗ್ತದೆ? ನಮ್ಮ ಪಾರ್ಟಿಯಲ್ಲಿ ಡಿಸ್ಕಸ್, ಅದಾದ ಇಂಟರ್ನಲ್ ಡಿಸ್ಕಸ್, ಅದೇನು ದಯವಿಟ್ಟು ಪಬ್ಲಿಷ್ ಮಾಡಬೇಡಿ.
ಸಿದ್ದರಾಮಯ್ಯ ವಿಚಾರ ಸರ್.
ಸಿದ್ದರಾಮಯ್ಯನವರು ಇವತ್ತು ಬಿಜೆಪಿ ಮತ್ತು ಜೆಡಿಎಸ್ ಅವರಿಗೆ ಒಂದು ಅರ್ಥ ಆಗಿದೆ. ಸಿದ್ದರಾಮಯ್ಯನವರು ಡಿಕೆ ಶಿವಕುಮಾರ್ ಅವರು ಇರೋ ತನಕ ಕಾಂಗ್ರೆಸ್ನ ಏನು ಈ ಸ್ಟೇಟ್ ಅಲ್ಲಿ ಮಾಡ್ಲಿಕ್ಕೆ ಅದು ಗೊತ್ತಾಗ್ಬಿಟ್ಟು ಇಲ್ಲ ಸಲ್ಲದ ಆರೋಪವನ್ನು ಮಾಡ್ಬಿಟ್ಟು ಅವ್ರನ್ನ ತೇಜೋವಧೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಬಟ್ ಜನ ನಮ್ಮ ಕಾಂಗ್ರೆಸ್ ಪರವಾಗಿದ್ದಾರೆ. ಈಗಾಗಲೇ ತೀರ್ಪು ಕೊಟ್ಟಿದ್ದಾರೆ. 136 ಶಾಸಕರಿದ್ದು ನಾವು ಬಂಡೆ ಕಲ್ಲಂತ ಇದ್ದೀವಿ.
ಸರ್, ಬಿಜೆಪಿ ಅವರು ಒಂದಾದ್ಮೇಲೆ ಒಂದು ಆರೋಪ.
ಬಿಜೆಪಿಯವರು ಅವರ RSS ಅವ್ರದ್ದು ಬೇರೆ ಬೇರೆ ಇದಕ್ಕೆಲ್ಲ ಕೊಟ್ಟಿದ್ದಾರೆ. ಅದನ್ನೆಲ್ಲ ಫಸ್ಟ್ ಅದ್ರ ವಿಚಾರ ಇದು ಮಾಡಲಿ. KIADB ಕೊಡ್ಲಿಲ್ವ ಅವರಿಗೆ? ಯೂನಿವರ್ಸಿಟಿಯಿಂದ ಕೊಡ್ಲಿಲ್ವಾ? ಚಾಣಕ್ಯ ಯೂನಿವರ್ಸಿಟಿ ಕೊಡ್ಲಿಲ್ವಾ? ಎಷ್ಟು ಯಾವ ರೇಟಲ್ಲಿ ಕೊಟ್ಟಿದ್ದಾರೆ? ಖರ್ಗೆ ಅವರು, ಮಲ್ಲಿಕಾರ್ಜುನ ಖರ್ಗೆ ಅವರು ಭಾರಿ ಒಳ್ಳೆ ಸಾಕಷ್ಟು ಇನ್ಸ್ಟಿಟ್ಯೂಷನ್ಸ್ ಮಾಡಿದ್ದಾರೆ. ನೀವು ಹೋಗಿ ಅವ್ರದ್ದು ಬುದ್ಧ ವಿಹಾರ ಹೋಗಿ ಯಾರಾದ್ರೂ ಹೋಗಿ ನೋಡ್ಕೊಂಡ್ ಬಂದ್ಬಿಟ್ರೆ ಹೇಗಿದೆ, ಇನ್ಸ್ಟಿಟ್ಯೂಷನ್ಸ್ ಏನ್ ಮಾಡ್ತಾರೆ, ಅವರ ಕಾಣಿಕೆ ಏನು ಕರ್ನಾಟಕಕ್ಕೆ ಅಷ್ಟೆಲ್ಲ ಮಾಡಿದ್ದಾರೆ. ಅವ್ರು ಏನ್ ಮಾಡ್ತಾರೆ, ಒಂದು ಸ್ಕಿಲ್ ಟ್ರೈನಿಂಗ್ ಸೆಂಟರ್ ಮಾಡ್ಲಿಕ್ಕೆ ಅವ್ರ ಟ್ರಸ್ಟಿಗೆ 5 ಎಕರೆ ಕೊಟ್ಟಿದ್ದೀವಿ.